ಚಹಾ ಮಾರಾಟ ಮಾಡ್ತಿದ್ದ ಸಾಮಾನ್ಯ ಯುವಕನೊಬ್ಬ ಕೆಲವೇ ತಿಂಗಳುಗಳಲ್ಲಿ ಕೋಟ್ಯಾಧಿಪತಿಯಾಗಿದ್ದು ಹೇಗೆ? ಕಡೆಗೂ ಪೊಲೀಸರಿಗೆ ಸಿಕ್ಬಿದ್ದ ಮೇಲೆ ಚಾಯ್ವಾಲನ ಅಸಲಿ ಕತೆ ಬಯಲಾಗಿದೆ. ಇತ್ತೀಚೆಗೆ ಬಿಹಾರದ ಗೋಪಾಲ್ಗಂಜ್ನಲ್ಲಿ ಪೊಲೀಸರು ಚಹಾ ವ್ಯಾಪಾರಿಯೊಬ್ಬನನ್ನ ಬಂಧಿಸಿದ್ದು, ಆತನ ಬಳಿ ಸಿಕ್ಕ ಸಂಪತ್ತು ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಚಿನ್ನ, ಬೆಳ್ಳಿ, ಕೋಟಿಗಟ್ಟಲೆ ನಗದು, ಎಂಬತ್ತೈದು ಎಟಿಎಂ ಕಾರ್ಡ್ಗಳು, ಎಪ್ಪತ್ತೈದು ಪಾಸ್ಬುಕ್ಗಳು ಹಾಗೂ ಹಲವಾರು ಲ್ಯಾಪ್ಟಾಪ್ಗಳು ಮತ್ತು ಮೊಬೈಲ್ಗಳನ್ನು ಪೊಲೀಸರು ಸೀಸ್ ಮಾಡಿದ್ದಾರೆ. ಒಬ್ಬ ಸಾಮಾನ್ಯ ಚಾಯ್ವಾಲ ಇಷ್ಟೊಂದು ದೊಡ್ಡ ಪ್ರಮಾಣದ ಸಂಪತ್ತನ್ನು ಗಳಿಸೋಕೆ ಹೇಗೆ ಸಾಧ್ಯ ಆಯಿತು? ಈ ಹಣದ ಮೂಲ ಯಾವುದು? ಕೇವಲ ಒಂದು ವರ್ಷದೊಳಗೆ ಈತ ಇಂತಹ ಐಷಾರಾಮಿ ಜೀವನ ನಡೆಸೋಕೆ ಯಾವ ದಾರಿ ಹಿಡಿದಿದ್ದ? ಈ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಪೊಲೀಸರು ಆರೋಪಿಯನ್ನ ಬಂಧಿಸಲು ಆತನ ಮನೆಗೆ ತಲುಪಿದಾಗ ಮನೆಯಲ್ಲಿ ಶೋಕದ ವಾತಾವರಣವಿತ್ತು. ಆರೋಪಿಯ ಅಜ್ಜಿ ನಿಧನರಾಗಿದ್ರು. ಆದರೆ ಕರ್ತವ್ಯನಿಷ್ಠ ಪೊಲೀಸರು ತಕ್ಷಣವೇ ಆತನನ್ನ ಬಂಧಿಸಿ ಠಾಣೆಗೆ ಕರೆತಂದಿದ್ದಾರೆ. ಅಕ್ಟೋಬರ್ ಹದಿನೇಳರ ತಡರಾತ್ರಿ ಖಚಿತ ಮಾಹಿತಿ ಮೇರೆಗೆ ಗೋಪಾಲ್ಗಂಜ್ನ ಥಾವೆ ಪೊಲೀಸರು ಖುರ್ದ್ ಗ್ರಾಮದ ಸಂತೋಷ್ ಪ್ರಸಾದ್ ಅನ್ನೋನ ಮನೆ ಮೇಲೆ ದಾಳಿ ನಡೆಸಿದ್ರು. ಪೊಲೀಸರ ಗುರಿ ಅವರ ಇಬ್ಬರು ಮಕ್ಕಳಾದ ಅಭಿಷೇಕ್ ಕುಮಾರ್ ಮತ್ತು ಆದಿತ್ಯ ಕುಮಾರ್ ಆಗಿದ್ರು. ಈ ಸಹೋದರರು ಈ ಹಿಂದೆ ಚಹಾ ಅಂಗಡಿಯೊಂದನ್ನ ನಡೆಸ್ತಾ ಇದ್ರು. ಸುದೀರ್ಘ ಶೋಧ ಕಾರ್ಯಾಚರಣೆಯ ನಂತರ ಅವರ ಮನೆಯಿಂದ ಪೊಲೀಸರಿಗೆ ಬೃಹತ್ ಪ್ರಮಾಣದ ಸಂಪತ್ತು ಲಭ್ಯವಾಗಿದೆ. ಒಂದು ಕೋಟಿ ಐದು ಲಕ್ಷ ರೂಪಾಯಿ ನಗದು, ಮುನ್ನೂರ ನಲವತ್ನಾಲ್ಕು ಗ್ರಾಂ ಚಿನ್ನಾಭರಣ, ಐದು ಪಾಯಿಂಟ್ ಎರಡು ಐದು ಕಿಲೋಗ್ರಾಂ ಬೆಳ್ಳಿ ಆಭರಣ, ಎಂಬತ್ತೈದು ಎಟಿಎಂ ಕಾರ್ಡ್ಗಳು, ಎಪ್ಪತ್ತೈದು ಪಾಸ್ಬುಕ್ಗಳು, ಇಪ್ಪತ್ತೆಂಟು ಚೆಕ್ಬುಕ್ಗಳು, ಐಷಾರಾಮಿ ಕಾರು, ದುಬಾರಿ ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು, ಹಲವಾರು ಸಿಮ್ ಕಾರ್ಡ್ಗಳನ್ನು ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಒಂದು ವರ್ಷದ ಹಿಂದೆ ಚಹಾ ಅಂಗಡಿ ನಡೆಸ್ತಾ ಇದ್ದ ಈ ಯುವಕರ ಮನೆಯಲ್ಲಿ ಇಷ್ಟೊಂದು ಸಂಪತ್ತು ಸಿಕ್ಕಿದ್ದು ಪೊಲೀಸರಿಗೂ ಅಚ್ಚರಿ ಮೂಡಿಸಿದೆ. ಪೊಲೀಸರ ತನಿಖೆಯ ಪ್ರಕಾರ ಇದು ಸಂಪೂರ್ಣವಾಗಿ ಸೈಬರ್ ಅಪರಾಧದ ಪ್ರಕರಣ ಆಗಿದೆ. ಚಹಾ ಮಾರಾಟ ಮಾಡ್ತಿದ್ದಾಗಲೇ ಈ ಸಹೋದರರು ಆನ್ಲೈನ್ ವಂಚನೆಯ ಲೋಕಕ್ಕೆ ಕಾಲಿಟ್ಟಿದ್ರು. ಸೈಬರ್ ಡಿಎಸ್ಪಿ ಅವಂತಿಕಾ ದಿಲೀಪ್ ಕುಮಾರ್ ಅವರ ಪ್ರಕಾರ ಸುಮಾರು ಒಂದು ವರ್ಷದ ಹಿಂದೆ ಹಿರಿಯ ಸಹೋದರ ಅಭಿಷೇಕ್ ದುಬೈಗೆ ತೆರಳಿದ್ದ. ಅಲ್ಲಿಂದಲೇ ಆತ ನಕಲಿ ಕಾಲ್ ಸೆಂಟರ್ ಒಂದನ್ನ ಸ್ಥಾಪಿಸಿ ತನ್ನ ಸಹೋದರ ಆದಿತ್ಯನಿಗೂ ತರಬೇತಿ ನೀಡಿದ್ದ. ಆನ್ಲೈನ್ ಶಾಪಿಂಗ್ ವಂಚನೆ, ಉದ್ಯೋಗದ ಆಮಿಷ, ಲಾಟರಿ ಬಹುಮಾನದಂತಹ ನಕಲಿ ಕರೆಗಳ ಮೂಲಕ ಜನರನ್ನ ವಂಚಿಸ್ತಾ ಇದ್ರು. ವಂಚಿಸಿದ ಹಣವನ್ನ ನೇರವಾಗಿ ತಮ್ಮ ಖಾತೆಗೆ ವರ್ಗಾಯಿಸದೆ ಅದಕ್ಕೆ ಅಂತಾನೆ ದೇಶದ ವಿವಿಧ ಭಾಗಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಲ್ಲಿ ಎಂಬತ್ತೈದಕ್ಕೂ ಹೆಚ್ಚು ಬ್ಯಾಂಕ್ ಖಾತೆಗಳನ್ನ ತೆರೆದಿದ್ರು. ಯಾವುದೇ ಖಾತೆಯಲ್ಲಿ ಹೆಚ್ಚು ಹಣ ಇಡ್ತಾ ಇರ್ಲಿಲ್ಲ. ಹಣ ಜಮೆ ಆದ ತಕ್ಷಣವೇ ಅದನ್ನ ನಗದಾಗಿ ಡ್ರಾ ಮಾಡ್ಕೊಳ್ತಾ ಇದ್ರು. ಇದರಿಂದಾಗಿ ಯಾರಾದ್ರೂ ದೂರ್ ನೀಡಿದ್ರು ಹಣವನ್ನ ವಾಪಸ್ ಪಡೆಯೋಕೆ ಸಾಧ್ಯ ಆಗ್ತಿರ್ಲಿಲ್ಲ. ಎಲ್ಲಾ ಖರ್ಚುಗಳನ್ನ, ಹೂಡಿಕೆಗಳನ್ನ ನಗದಿನ ಮೂಲಕವೇ ಮಾಡ್ತಾ ಇದ್ರು. ಚಿನ್ನ ಮತ್ತು ಬೆಳ್ಳಿಯ ಮೇಲೆ ದೊಡ್ಡ ಪ್ರಮಾಣದಲ್ಲಿ ಹೂಡಿಕೆ ಮಾಡಿದ್ರು. ಇದೇ ಕಾರಣಕ್ಕೆ ಅವರ ಮನೆಯಲ್ಲಿ ಕೋಟಿಗಟ್ಟಲೆ ನಗದು ಸಿಕ್ಕಿದೆ. ಈ ಸಹೋದರರ ಜಾಲ ಹಲವು ರಾಜ್ಯಗಳಲ್ಲಿ ಹರಡಿಕೊಂಡಿರುವ ಶಂಕೆಯನ್ನ ಪೊಲೀಸರು ವ್ಯಕ್ತಪಡಿಸಿದ್ದಾರೆ. ಅವರೊಂದಿಗೆ ಇನ್ನೂ ಅನೇಕರು ಈ ಕೃತ್ಯದಲ್ಲಿ ಭಾಗಿಯಾಗಿರುವ ಸಾಧ್ಯತೆ ಇದೆ. ಸದ್ಯಕ್ಕೆ ವಶಪಡಿಸಿಕೊಂಡ ಪಾಸ್ಬುಕ್ಗಳು ಮತ್ತು ಎಟಿಎಂ ಕಾರ್ಡ್ಗಳನ್ನು ಪೊಲೀಸರು ಪರಿಶೀಲಿಸ್ತಾ ಇದ್ದು, ಹಣದ ವಹಿವಾಟುಗಳ ಜಾಡು ಹಿಡಿದು ತನಿಖೆ ನಡೆಸುತ್ತಿದ್ದಾರೆ. ಇದು ನಾವು ಕೈಗೊಂಡ ಅತಿದೊಡ್ಡ ಕಾರ್ಯಾಚರಣೆಗಳಲ್ಲಿ ಒಂದಾಗಿದೆ. ಆರಂಭಿಕ ವಿಚಾರಣೆಯಲ್ಲಿ ಹಲವು ಪ್ರಮುಖ ಸುಳಿವುಗಳು ಲಭ್ಯವಾಗಿದೆ.
ಶೀಘ್ರದಲ್ಲೇ ಇತರ ರಾಜ್ಯಗಳಲ್ಲಿಯೂ ದಾಳಿ ನಡೆಸಿ ಸಂಪೂರ್ಣ ಜಾಲವನ್ನ ಭೇದಿಸಲಾಗತ್ತೆ ಅಂತ ಸೈಬರ್ ಡಿಎಸ್ಪಿ ಅವಂತಿಕಾ ದಿಲೀಪ್ ಕುಮಾರ್ ತಿಳಿಸಿದ್ದಾರೆ. ಈ ಪ್ರಕರಣ ಬಿಹಾರದ ಸಣ್ಣ ಹಳ್ಳಿಗಳಿಗೂ ಸೈಬರ್ ಅಪರಾಧದ ಬೇರುಗಳು ಎಷ್ಟು ಆಳವಾಗಿ ಚಾಚಿವೆ ಅನ್ನೋದಕ್ಕೆ ಆಘಾತಕಾರಿ ಸಾಕ್ಷಿಯಾಗಿದೆ. ತಂತ್ರಜ್ಞಾನ ಬಳಸಿಕೊಂಡು ಯುವಕರು ಹೇಗೆ ಸುಲಭವಾಗಿ ಹಣ ಗಳಿಸುವ ದುರಾಸೆಗೆ ಬಿದ್ದು ಅಪರಾಧದ ಹಾದಿ ಹಿಡಿತಿದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಕೋಟ್ಯಾಧಿಪತಿ ಚಹಾ ಮಾರಾಟಗಾರನ ಬಂಧನ ಬಿಹಾರ ಪೊಲೀಸರ ಪಾಲಿಗೆ ದೊಡ್ಡ ಯಶಸ್ಸಾದರೂ ತೆರೆಮರೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಇಂತಹ ಅದೆಷ್ಟೋ ಸೈಬರ್ ಅಪರಾಧಿಗಳನ್ನ ಪತ್ತೆ ಹಚ್ಚೋದು ದೊಡ್ಡ ಸವಾಲಾಗಿದೆ. ಸಾರ್ವಜನಿಕರು ಆನ್ಲೈನ್ ವಂಚನೆಗಳ ಬಗ್ಗೆ ಹೆಚ್ಚು ಜಾಗೃತರಾಗಿರೋದು ಮತ್ತು ಯಾವುದೇ ಅನುಮಾನಾಸ್ಪದ ಚಟುವಟಿಕೆ ಕಂಡುಬಂದಲ್ಲಿ ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡೋದು ಇಂದಿನ ಅಗತ್ಯವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.